ಸ್ವಾಸ್ಥ್ಯ ಆಯು ಪಾರಂಪರಿಕ ಆಯುರ್ವೇದ ಆಶ್ರಮದ ಮೂಲಿಕಾ ಪರಿಚಯ ಕಾರ್ಯಕ್ರಮಕ್ಕೆ ಎಲ್ಲ ವೀಕ್ಷಕರಿಗೂ ಸ್ವಾಗತ. ನಾನು ನಿಮ್ಮ ಗುಡಿಬಂಡೆ ಫಯಾಜ್ ಅಹಮದ್ ಖಾನ್, ಶರಣು ಶರಣಾರ್ಥಿಗಳು. ಆತ್ಮೀಯರೇ, ಇವತ್ತು ಬಹಳ ಉಪಯುಕ್ತವಾಗಿರ್ತಕ್ಕಂತಹ ಗಿಡಮೂಲಿಕೆಯಾಗಿರ್ತಕ್ಕಂಥ ಅಶ್ವಗಂಧ ಎನ್ನುವ ಒಂದು ಮೂಲಿಕೆಯ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಅಶ್ವಗಂಧವನ್ನು ಕನ್ನಡದಲ್ಲಿ ಅಶ್ವಗಂಧಿ, ಹಿರೇಮದ್ದಿನ ಬೇರು ಅಂತಲೂ, ತೆಲುಗಿನಲ್ಲಿ ಪನ್ನೇರುಗಡ್ಡ, ಪನ್ನೇರು ದುಂಪಲ ಅಂತಲೂ ಕರೀತಾರೆ. ಸಂಸ್ಕೃತದಲ್ಲಿ ಇದನ್ನು ಅಶ್ವಗಂಧಿಕ ಅಂತ ಕರೀತಾರೆ. ಮತ್ತು ಇದರ ವೈಜ್ಞಾನಿಕವಾದಂತಹ ಹೆಸರು ವಿಥಾನಿಯ ಸೊಮ್ನಿಪೋರಾ ಅಂತಂದಿರುತ್ತೆ. ಇದು ವಿಥಾನಿಯ ಕೊಗ್ಲಾನ್ಸುಡಿಯಲ್ ವರ್ಗಕ್ಕೆ ಸೇರಿರ್ತಕ್ಕಂತಹ ಒಂದು ಗಿಡ ಆಗಿರುತ್ತೆ. ಅಶ್ವಗಂಧ ಗಿಡ ನೋಡಲು ಬಿಳಿ ಎಕ್ಕದ ಗಿಡದಂತೆ ಕಾಣುತ್ತೆ. 3ರಿಂದ 4 ಅಡಿ ಬೆಳೆಯುವಂತಹ ಒಂದು ಪೊದೆಯಾಕಾರದ ಗಿಡ ಆಗಿರುತ್ತೆ. ಇದರ ಎಲೆಗಳು ನಮಗೆ ಎಕ್ಕದ ಎಲೆಗಳಂತೆಯೇ ಕಂಡುಬರುತ್ತದೆ. ಇದು ಬಹಳ ಉಪಯುಕ್ತವಾಗಿರ್ತಕ್ಕಂತಹ ಒಂದು ಮೂಲಿಕೆಯಾಗಿದೆ. ಇದರ ಬಳಕೆ ಯಾವ್ಯಾವುದಕ್ಕೆ ಇದನ್ನು ಬಳಸಲಾಗುತ್ತೆ ಅಂತಂದು ನೋಡೋದಾದರೆ, ಇದು ಮುಖ್ಯವಾಗಿ ಪುರುಷರಲ್ಲಿ ವೀರ್ಯವೃದ್ಧಿ, ನಿರುತ್ಸಾಹ, ನಿಶಕ್ತಿ, ತಲೆ ತಿರುಗುವಿಕೆ, ಸೊಂಟ ನೋವು, ತಲೆನೋವು, ನರದೌರ್ಬಲ್ಯ, ಮಾಂಸಖಂಡಗಳ ಅಶಕ್ತಿ, ಎಲುಬು ದೌರ್ಬಲ್ಯ, ಕೈಕಾಲು ನಡುಗುವುದು ಮತ್ತು ಸ್ಥೂಲ ದೇಹ, ಕೆಮ್ಮು, ದಮ್ಮು, ತುರಿಕೆ, ರಕ್ತಹೀನತೆ, ನಪುಂಸಕತ್ವ ಮುಂತಾದ ಸಮಸ್ಯೆಗಳಲ್ಲಿ ಇದನ್ನು ಬಳಸೋದನ್ನು ನಾವು ಗಮನಿಸಬಹುದು. ಇದರ ಒಂದು ಕೆಲವು ಉಪಯೋಗಗಳು ಈ ರೀತಿ ಇದೆ. 5 ಗ್ರಾಂ ಚೂರ್ಣವನ್ನು 5 ಗ್ರಾಂ ಶತಾವರಿ ಸೇರಿಸಿ ಹಾಲಿನಲ್ಲಿ ಕುದಿಸಿ ತೆಗೆದುಕೊಂಡರೆ ನಪುಂಸಕತ್ವ ಪರಿಹಾರ ಆಗುತ್ತೆ. ಹಾಗೆಯೇ ರಾತ್ರಿ ಮಲಗುವಾಗ 10 ಗ್ರಾಂ ಚೂರ್ಣ ಅಥವಾ ಲೇಹವನ್ನು ಹಾಲಿನಲ್ಲಿ ತೆಗೆದುಕೊಂಡರೆ ವೀರ್ಯವೃದ್ಧಿ ಆಗುತ್ತದೆ. ಮತ್ತು 2 ತಿಂಗಳ ಕಾಲ ಬಿಸಿ ನೀರಿನಲ್ಲಿ ಒಂದು ಚಿಟಿಕೆ ಬೆಳಿಗ್ಗೆ ಎದ್ದ ಕೂಡಲೇ ಅಥವಾ ಸಂಜೆ ತೆಗೆದುಕೊಳ್ಳುತ್ತಾ ಬಂದರೆ ಸ್ಥೂಲತೆ ನಿವಾರಣೆಯಾಗುತ್ತದೆ. ಹಾಗೆಯೇ ಹಾಲಿನೊಂದಿಗೆ ಸೇರಿಸಿದರೆ ಪ್ರಾಥಮಿಕ ಹಂತದ ಹೃದ್ರೋಗ ಇದರಿಂದ ನಿವಾರಣೆಯಾಗುತ್ತದೆ. ಅಶ್ವಗಂಧದ 5-6 ಎಲೆಗಳನ್ನು ಸ್ವಚ್ಛ ನೀರಿನಲ್ಲಿ ತೊಳೆದು ಜಜ್ಜಿ ನೀರಿನಲ್ಲಿ ಹಾಕಿಟ್ಟು ಒಂದು ರಾತ್ರಿ ಕಳೆದ ನಂತರ ಮಾರನೇ ದಿನ ಬೆಳಿಗ್ಗೆ ಸೋಸಿಕೊಂಡು 50 ಮಿಲಿ ತೆಗೆದುಕೊಳ್ಳುವುದು. ಈ ರೀತಿ 2 ತಿಂಗಳು ತೆಗೆದುಕೊಂಡು ಬಂದರೆ ಹೆಂಗಸರಲ್ಲಿ ಕಂಡು ಬರ್ತಕ್ಕಂತಹ ಬಿಳಿ ಮುಟ್ಟು ಅಥವಾ ಕೆಂಪು ಮುಟ್ಟಿನ ನಿವಾರಣೆಯಾಗುತ್ತದೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮೂಲಿಕೆಯ ಮಾಹಿತಿಯೊಂದಿಗೆ ತಮ್ಮ ಮುಂದೆ ಬರುತ್ತೇನೆ. ಅದುವರೆಗೂ ಕೂಡ ನಮ್ಮ ಸ್ವಾಸ್ಥ್ಯ ಆಯು ಪಾರಂಪರಿಕ ಆಯುರ್ವೇದ ಯೂಟ್ಯೂಬ್ ಚಾನಲನ್ನು ತಪ್ಪದೆ ವೀಕ್ಷಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.